ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ಮಹಂತನೂರ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶೀರ್ಷಗಳನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಪ್ರತಿ ವರ್ಷ ಈ ವರ್ಷವೂ ಕೂಡ ಶ್ರೀಮಠದಲ್ಲಿ ಪುರಾಣ ವ್ಯಾಖ್ಯಾನ ಕಾರ್ಯಕ್ರಮ, ರಥೋತ್ಸವ ಕಾರ್ಯಕ್ರಮ ಎಲ್ಲ ಒಂದೊಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮವರೇ ಆದ ಶ್ರೇಷ್ಠ ವಿಚಾರವಂತರಂತ ನಮ್ಮ ಸಿದ್ದೇಶ್ ಶಿವಾಚಾರ್ಯರಿಗೆ ಶರಣೆಂದು, ನಮ್ಮ ಶಾಸ್ತ್ರಿ ಸ್ವಾಮಿಗಳಿಗೆ ಶರಣೆಂದು, ನಮ್ಮ ತೋಟ ಶಾಸ್ತ್ರಿ ಬಂದರು ಇವತ್ತು. ಈ ಮೂರನೇದರು ಪುರಾಚಾರ್ಯ, ಮೂರನೇ ಶಾಸ್ತ್ರಿಗಳು. ಮತ್ತು ನಾ ಯಾರು ಮತ್ತು ಮತ್ತೆ ಹೋಗ್ತಾರೆ. ಅದಕ್ಕೆ ನಮ್ಮ ಶಾಸ್ತ್ರಿಗಳವರೇ, ನಮ್ಮ ಶ್ರೇಷ್ಠ ಗವಾಯಿಗಳವರೇ, ನಮ್ಮ ಶ್ರೇಷ್ಠ ಕವಲಂದಿಯವರೇ, ಈಗ ಮಾತನಾಡಿರ್ತಕ್ಕಂಥ ನಮ್ಮ ಸಂಘನವರು ಭಾಳ ಚೆನ್ನಾಗಿ ಮಾತಾಡ್ತಾರೆ. ಮೂರನೇ ಯಾವತ್ತು ಮಹಾಜನಗಳೇ ಮಾತಾಡ್ತಾರೆ. ಈ ಸಭೆ ಬಹಳ ಇದೆ. ಮಾತ್ರ ಅಪ್ಪ ಶರಣಪ್ಪನ ಪುರಾಣವನ್ನ ಅದನ್ನ ಪವಾಡಗಿದ್ದಕ್ಕೆಲ್ಲ ಕೇಳಿದ್ವಿಲ್ಲ. ಹೇಳಿ ಹಳೆದ ಕೇಳಿ ಕೇಳಿ ಕಿಸ್ಬಾಗ ಸ್ವಚ್ಛ ಹಂಗ ದಿವಸ ಕೇಳಿ ಕೇಳಿ ಸಾಕೈತಿ. ಇವತ್ತು ಶರಣಪ್ಪ ನಾಡಿಗೆ, ಸಮಾಜಕ್ಕೆ, ಲೋಕಕ್ಕೆ, ಜನಕ್ಕೆ ಎಲ್ಲ ಒಳ್ಳೇದು ಮಾಡಿ ತಾನೇ ತಾನಾಗಿ ಈ ಲೋಕದಿಂದ ಪರಲೋಕಕ್ಕೆ ಹೋದ. ಯಾವುದೋ ಸಾಮಾನ್ಯ ವ್ಯಕ್ತಿಯಾಗಿ ಹುಟ್ಟಿ ಅಸಾಮಾನ್ಯ ಜಗತ್ತಿನ ಮಾಡಿದ ಶರಣಪ್ಪ. ಅದಕ್ಕೆ ನಮ್ಮ ಜೀವನದಲ್ಲಿ ನಾವು ಕೂಡ ಜೀವನದಲ್ಲಿ ಹುಟ್ಟಿದ ಮೇಲೆ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಜನಕ್ಕೆ ಏನ್ ಮಾಡಿದ್ರು ಅಂತ ನಾಳೆ ಹೋಗಿ ದೇವ್ರಿಗೆ ಹೇಳೋದು ನಾವೆಲ್ಲ ಅದು ಬೇಕೇ ಬೇಕು. ಅದಕ್ಕಂತ ದೃಷ್ಟಿಯಿಂದ ಶರಣಪ್ಪ ಅಂತ ಶಕ್ತಿ ಗಳಿಸ್ಕೊಂಡಿದ್ದ. ಹ್ಯಾಂಗ ಗಳಿಸ್ಕೊಂಡ? ಲಿಂಗದ ನೋಟ ಊಟ ಮಾಡ್ತಿದ್ದ, ಲಿಂಗ ಪೂಜೆ ಮಾಡಿ ಶಕ್ತಿ ಗಳಿಸ್ಕೊಂಡ ಶರಣಪ್ಪ. ಅದಕ್ಕೆ ನಮ್ಮ ಜನಗಳಿಗೆ ಬಹುತೇಕ ಲಿಂಗಾಯತ ಲಿಂಗನಿದೆ ಭಾಳ ಮಂದಿ ಬಿಟ್ಬಿಡ್ತಾರೆ. ನಾನು ಹೇಳ್ತಕ್ಕಂಥದ್ದು ಜಗತ್ತಿಗೆ ಎಷ್ಟು ಧರ್ಮಗಳು, ಲಿಂಗಾಯತ ಲಿಂಗ ಪೂಜೆ ಮಾಡ್ರಿ, ಬ್ರಾಹ್ಮಣ ಸಂಧ್ಯಾವಂದನೆ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ಎಲ್ಲ ನಮ್ಮ ಧರ್ಮ ಕಾಪಾಡ್ಕೊಂಡಾಗ ಜಗತ್ತಿಗೆ ಶಾಂತಿ ಸಿಗ್ತದ. ಇಂಥವ್ರು ಶಾಂತಿ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಪುರಾಣ ಹಚ್ಚೋದು ಉದ್ದೇಶ ನಮ್ಮ ಜನಕ್ಕೆ, ನಮ್ಮ ನಾಡಿಗೆ ಎಲ್ಲ ಒಳ್ಳೆಯದಾಗ ಸುಭಿಕ್ಷ ಆಗ್ಬೇಕು. ಮೈಸೂರು ಮಹಾಂತೇಶ ಸುಮಾರು 1015 ಶತಮಾನ ಹುಟ್ಟಿದಂಥ ಮಠ ಇದು. ಸಾವಿರಾರು ಸಾವಿರ ವರ್ಷ ಇತಿಹಾಸ ಮಠ ಐತಿ. ಅವತ್ತು ಇವತ್ತಿನ ನಡ್ಕೊಂಡಿದೆ ಮಠ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕಾಗಿ ನಮ್ಮ ಮನೆಯವ್ರಿಗೆ ಹಿಂಗಂದವರು ಅಲ್ಲಿ ಕದಗಲ ಹತ್ರ ಗೋನ ಲಿಂಗಕ್ಕೆ ಹೇಳಿದ, ಅಲ್ಲಿಂದ ರಾಮನಗೌಡರು, ನಮ್ಮ ಹನುಮಂತ ಗೌಡರು ಇವತ್ತು ಅಲ್ಲಿಂದ ಬಂದರು ಕೇಳಲಿಕ್ಕೆ, ಪುರಾಣ ಕೇಳಲಿಕ್ಕೆ. ಅದಕ್ಕೆ ಅನೇಕ ಊರು ಅನೇಕ ಜನರು ಬಂದು ಹೋಗ್ತಾರೆ. ನಮ್ಮ ಜೀವನದೊಳಗೆ ಪವಾಡಗಳು ಮಾಡಕ್ ಬರುವಲ್ಲ, ಪವಾಡ ಮಾಡಕ್ ಬರುವಲ್ಲ ಅಲ್ಲ. ನಮ್ಮ ಹಿಂದೆ ಅಂಗಡಿ ಇತ್ತು ಮುಂದ, ಇದೈತಮ್ಮ ಅಂಗಡಿ ಇತ್ತು ಮುಂದ, ಅಂಗಡಿ ಮಾಲಕ ಕೂತಿದ್ದ ಅಂಗಡಿಯಾಗ ನಮ್ಮ ಅಂತವ್ರು ಹೇಳಿ ಕಳಿಸಿದ್ರು, ಬಾರಪ್ಪ ಅಂತವ್ರು ಕರೆದು ಹೇಳಿ ಕಳಿಸಿದ. ಅಂಗಡಿಗೆ ಯಾರು ಹೇಳಿ ಕಳಿಸಿದವ ಶೆಟ್ಟಿ, ಅಂಗಡಿಗೆ ಯಾರು ಹೇಳಿ ಕಳಿಸಿದ. ಬಂದು ಅಂತ ಹೇಳಿದ ಅಂತವ್ರ ಮುಂದವ ಇಲ್ಲ ಅಂದ್ರೆ ಅಂಗಡಿಗೆ ಯಾರು ತಿಳ್ಕೊಂಡು ಹೇಳಿದ ಅಂತ. ಆ ಇವತ್ತೊಂದು ಗೊತ್ತ, ಮತ್ ನಾಳೆ ಯಾರ ತರ ಅಂಗಡಿ ಕೇಳ್ಕೊಂಬ ಅಂತ ಹೇಳಿದ್ರು, ನಾಳೆ ಯಾರ ತರ ಅಂಗಡಿಯಾಗ ಕೇಳ್ಕೊಂಬ ಅಂತ ಹೇಳಿದ್ರು. ಮರುದಿವಸ ಹೋದವ ಈ ಲೋಕ ಬಿಟ್ಟು ಹೋಗ್ಬಿಟ್ಟ. ಅದಕ್ಕೆ ದೊಡ್ಡವ್ರ ಮನ್ಸು ಯಾರು ಮುಂದಿಸ್ತಾರ, ಯಾಕೆ ಅದಕ್ಕೆ ಒಳ್ಳೇದಾಗೋದೇ ಅದು. ಶರಣಪ್ಪ ಎಂಥ ಜ್ಞಾನಿ ಅಂತ ಶರಣಪ್ಪ ಮನ್ಸು ಕೆಲವೊಂದು ನೋಯಿಸಿದ್ರು ಅಂದ್ರು. ಅವ್ರು ಸರ್ಕಸ್ ಬಂದು ಪುರಾಣ ಎಲ್ಲ ಹೇಳಿ ಶಾಸ್ತ್ರಿಗಳು ಮಕ್ಕಳಾಗಿದ್ದಕ್ಕೆ ಭಾಳ ಭಾಳ ಸಾಕೋದು ಮಕ್ಕಳು ಅಂತ. ಯಾಕಂತಂದ್ರೆ ಅತಿ ಶ್ರೀಮಂತಿಕೆಯಿಂದ ಅದು ಸ್ವಚ್ಛ ಹಾಕಿ ಬಂದಂತದ್ದಲ್ಲ. ಹೊಂಟಿದ್ದು ಸರ್ ಶರಣಪ್ಪ ಒಬ್ಬ ಬಡಿ ಹೊಂಟಿತ್ತು. ನಾನು ಹೇಳಿದೆ, ಕತೆ ಹೇಳಿದೆ ಹೇಳಿದ. ಅದಕ್ಕೆ ಶರಣಪ್ಪ ಅನೇಕ ಲೀಲೆಯನ್ನು ಮಾಡಿದ. ಅದಕ್ಕೆ ಲೀಲಾಮೃತ ಶರಣಪ್ಪ ಎಲ್ಲವೂ ಕೊಟ್ಟ, ಎಲ್ಲ ಕೊಟ್ಟ. ಕೊನೆಗಂತೂ ಎಲ್ಲ ಹೋಗಬೇಕಲ್ಲ. ಶರಣಪ್ಪ ಇವತ್ತು ಈ ಲೋಕ ಬಿಟ್ಟು ಹೊಂಟ. ಯಾಕೆ ಹೊಂಟ? ಆಯ್ತು ಹೋಯಿತು. ಬಂದ ಜಂಗಮನ ಶಿವನೇ ಬಂದ. ಏನು ಶರಣಪ್ಪ, ಬಾ ತಂದೆ ಐತಪ್ಪ, ನನ್ ದಮ್ ಐತಪ್ಪ, ದಮ್ ಐತೆ ಮಾರ, ದಮ್ ಐತಿ, ದಮ್ ಕಾಯಲ್ಲಿ ಕಾಯ್ತಿ ಶರಣಪ್ಪ. ಅಷ್ಟು ಶಕ್ತಿ ಶರಣಪ್ಪನಿಗೆ. ದಮ್ ಐತಿ ಕಾಯಕೊಂಡು ಕಾಯ್ತಿದ್ದ. ಅವ್ ಬಂದಂತ ಶಿವರೂಪಿ ಜಂಗಮ ಏನಂದ, ಶರಣಪ್ಪ ಕೆಮ್ಮುತ್ತ ಕೆಮ್ಮುತ್ತ ಕೆಮ್ಮು ಶರಣಪ್ಪನಿಗೆ, ಯಪ್ಪ ಶರಣಪ್ಪ, ಈ ದಮ್ ತಗೊಳಪ್ಪ ಅಂದವ. ಕೈ ತಂದಿಲ್ಲ, ಈ ದಮ್ ತಗೊಳಪ್ಪ ಅಂದ. ಅವ ಶರಣಪ್ಪ ಶಾಕ್ ಬಂದ, ಕರೆಂಟ್ ಶಾಕ್ ಬಂದಾಗಾಯ್ತು. ಓಹೋ, ಶಿವನ ಅಪ್ಪಣೆ ಅಂತ ತಿಳ್ಕೊಟ್ಟವ, ಶಿವನ ಅಪ್ಪಣೆ ಅಂತ ತಿಳ್ಕೊಂಡ. ಸರಿ ಕೊಡಪ್ಪ ಅಂತ ತಿಳ್ಕೊಂಡು ಹೇಳಿದ್ರು. ಅವಾಗ ಬಂದ ಜಂಗಮ ರೂಪಿ ಆ ಕೆಮ್ಮನ್ನು ಶರಣಪ್ಪ ಕೊಟ್ಟ. ಅವನ್ ಕೆಮ್ಮು ಅಂತ ಇವತ್ತು <coughs> ಚಲೋ ಕೆಮ್ಮ ಕೆಮ್ಮಿದ ಕೆಮ್ಮಿದ ಕೆಮ್ಮಿದ, ಎಷ್ಟು ಕೆಮ್ಮಿದ ಅಂದ್ರೆ ಉಸಿರು ಬಂದಾಗುತ್ತೆ ಕೆಮ್ಮು ಅಂತ. ಎಲ್ಲಾ ಮಂದಿ ಬಂದ್ರು. ದೊಡ್ಡಪ್ಪ ಬಂದ, ನೀಲಮ್ಮ ಬಂದ್ರು. ಯಪ್ಪ ಏನಿದೆ ಏನು? ಇಲ್ಲಮ್ಮ, ಶಿವನ ಅಪ್ಪಣೆ ಐತೆ ನನಗೆ. ಆತ ಮುಗಿತಮ್ಮ. ಯಪ್ಪಯ್ಯ, ನಿನ್ ಬಿಟ್ಟು ಹೆಂಗಿದ್ರು, ಹ್ಯಾಂಗ ನಿನ್ ಬಿಟ್ಟು ರಪ್ಪಯ್ಯ ಅಂದ್ರು. ನೀಲಮ್ಮ ದೊಡ್ಡಪ್ಪ ಗೌಡನ. ಹಿಂಗಾದ್ಮೇಲೆ ಎಲ್ಲ ಮಂದಿ ಕೂಡಿ ಎಲ್ಲ ಆತು. ಇಲ್ಲಪ್ಪ, ನಾನು ಇಲ್ಲ ಶಿವನ ಅಪ್ಪಣೆಗಿದೆ, ಪಾದಗಳು ಪಂಚಮಿ ದಿವಸ ನಾ ಈ ಲೋಕ ಬಿಟ್ಟು ಶಿವನ್ ಸೇರ್ತಿದ್ದು ಎಲ್ಲ ಹೇಳಿ. ಯಾರು? ಶರಣಪ್ಪ. ಅದಕ್ಕೆ ದೊಡ್ಡವ್ರ ಮಾತು ಸುಳ್ಳಾಗದೇ ಇಲ್ಲ. ಪಾದಗಳು ಹೋಗಿ ಪಂಚಮಿ ದಿವಸ ಲಿಂಗೈಕ್ಯನಾದ ಶರಣಪ್ಪ. ಅದಕ್ಕೆ ಇವತ್ತು ಲಿಂಗೈಕ್ಯರಾದರು. ಲಿಂಗೈಕ್ಯರಾದ್ರೂ ಕೂಡ ನಾಳೆ ಮತ್ತೆ ಪವಾಡ ಬರ್ತದೆ. ಅದಕ್ಕೆ ದೊಡ್ಡವರು ಅವ್ರು ಲಿಂಗೈಕ್ಯ ಆಗಿಲ್ಲ, ಅವ್ರು ಸತ್ಯ ಇಲ್ಲ, ಅವ್ರು ಹೋಗುದಿಲ್ಲ. ಅವ್ರು ಹೋದ ಸಾವಿರಾರು ವರ್ಷ ಆದ್ರೂ ಕೂಡ ಅವ್ರ ಜೀವನದೊಳಗೆ ಇದು ಶಕ್ತಿ ಇರ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಶರಣಪ್ಪ ಅದ ಕಿವಿದ ಕಿವಿ ಕೊಟ್ಟ, ಕಣ್ಣು ಕಣ್ಣು ಕೊಟ್ಟ, ಎಲ್ಲಾ ಸಂಪತ್ತು ಕೊಟ್ಟ ಶರಣಪ್ಪ. ಯಾರು ಭಕ್ತಿಯಿಂದ ಬರ್ತಾರ ಎಲ್ಲಾ ಸಂಪತ್ತು ಕೊಟ್ಟ ಶರಣಪ್ಪ. ಅದಕ್ಕೆ ಅಂತ ಮರಿಬಾರ್ದು. ಮಹಾಜನಾಃ ಯೇ ಗತಸಂಬಂಧಾಃ, ದೊಡ್ಡವರಿಂದ ಹೋಗ್ಯಾರ, ಹಂಗ ಹೋಗಿ ಪ್ರಯತ್ನ ಮಾಡಬೇಕು. ಗುರುತು ಆದ್ವಿ, ಗುರುತು ತಿಳಿಸಿದ್ವಿ, ನಮ್ಮ ಕೆಲಸ ಬರ್ತದೆ ಅಂತ. ಅದಕ್ಕೆ ಅಂತ ದೃಷ್ಟಿಯಿಂದ ಬಹಳ ವೈವಿಧ್ಯವಾಗಿ ಈ ವರ್ಷ ಬಹಳ ವಿಶೇಷ ಸೇವೆ ಮಾಡ್ಯಾರ. ಕುದುರೆಮೋತಿ ಎಲ್ಲಾ ಬಂಧುಗಳು, ಎಲ್ಲಾ ಸಮಾಜದ ಬಂಧುಗಳು ವಿಶೇಷವಾದ ಕಾರ್ಯಕ್ರಮ ಮಾಡ್ಯಾರ. ಮೊನ್ನೆ ನಾವು ಈ ಮಠಕ್ಕೆ ಈ ಕಲ್ಲು ಸ್ವಚ್ಛ ಮಾಡ್ಯಾಕ ಕರ್ಸಿದ್ವಿ. ಸುಮಾರು 1.5 ಲಕ್ಷ ಕೊಟ್ಟಿದ್ವಿ. ಒಂದಿಷ್ಟು ಚಂದ ಬಿತ್ತು ಹೊಲಸು. ನಾ ಬೇರೆ ಕಡೆ ಹೋಗಿ ಬಂದು ರಾತ್ರಿ ಬಂದೆ, ಮರು ದಿವಸ ಬೆಳಿಗ್ಗೆ ಪುರಾಣ ಚಾಲೂ ಆಗ್ಬೇಕಲ್ಲ. ನೋಡಿದೆ, ಇದು ಹ್ಯಾಂಗ ಸ್ವಚ್ಛ ಮಾಡಪ್ಪ ಅನಿಸ್ತು ನನಗೆ. ಹ್ಯಾಂಗ ಸ್ವಚ್ಛ ಮಾಡಿ ಬೆಳಿಗ್ಗೆ ಪುರಾಣ ಚಾಲು ಹೆಂಗಪ್ಪ ಅಂದೆ. ನಮ್ಮೆಲ್ಲ ಹುಡುಗರು ಏನ್ ಕೆಲಸ ಮಾಡ್ತಾ ಐತೆ, ಈ ವರ್ಷ ಮಾಡಿದ ಕೆಲಸನ ಒಂದಕ್ಕೆ ಹಿಂದೆ ಮಾಡಬೇಕು, ಈ ವರ್ಷ ಬಹಳ ವಿಶೇಷವಾದ ಸೇವೆ ಮಾಡಿ ನಮ್ಮ ಹುಡುಗರು ಕೊಟ್ಟಿದ್ರು.
ನನಗೆ ಭಾಳ ಆಶ್ಚರ್ಯ, ಜಾತ್ರೆ ನಿದ್ದೆ ಮಾಡಲೇ ಇಲ್ಲ ನಾವು ಸರ್, ನಿದ್ದೆನೂ ಮಾಡಲಿಲ್ಲ. ಏನು ಬೆಳಿಗ್ಗೆ ಯಾರಂತ ಎಲ್ಲ ಬೆಳಿಗ್ಗೆ 9ಕ್ಕೆ ಎಲ್ಲ ಕುಂದ್ರಲ್ಲ, ಟವಲ್ ಹಾಕೊಂಡು ಕಂಪ್ನಿ ಎಲ್ಲ, ನಮ್ಮ ಬಸಯ್ಯಪ್ಪ ಈ ಕಂಪ್ನಿ ಎಲ್ಲ ಬೆಳಗ್ಗೆ ಒಂದು 10-20 ಮಂದಿ 7, 9ಕ್ಕೆ ಚಾಲು ಮಾಡಿದ್ರು, 7 ಗಂಟೆ ತನಕ ಆತರು. ಎಷ್ಟು ಕೆಲಸ ಸ್ವಚ್ಛ ಎಲ್ಲ ಸ್ವಚ್ಛ ಮಾಡಿಬಿಟ್ಟೆಲ್ಲ. ಅವಾಗ ಆನಂದ ಆತ್ ನಮ್ಗೆಲ್ಲ. ಅದಕ್ಕೆ ಸಮಯ ಬಂದ್ರೆ ನಮ್ಮ ಕುದುರೆಮಠದೊಳಗೆ ಯುವಕರು, ಹಿರಿಯರು, ಮನಸ್ಸು ಬಂದ್ರೆ ಎಲ್ಲವನ್ನೂ ಮಾಡ್ತಕ್ಕ ಶಕ್ತಿ ನಮ್ಮ ಕುದುರೆಮಠ ಐತಿ. ಅದಕ್ಕೆ ಅವತ್ತಿನ ಕೆಲಸ ಬಿಟ್ಬಿಟ್ರೆ ಇದು ಅಸಾಧ್ಯ ಕೆಲಸ ಮಾಡಿಬಿಟ್ಟು. ಅದಕ್ಕೆ ದಿವಸ ದಾಸೋಹ ಮಾಡ್ತೀರಿ, ಭಕ್ತಿಯಿಂದ ಬರ್ತೀರಿ, ಎಲ್ಲವನ್ನು ಮಾಡ್ತೀರಿ. ಅದಕ್ಕೆ ಜೊತೆಗೆ ಧರ್ಮ ಹೋಗ್ಬಿಟ್ರೆ ಎಲ್ಲ ಒಳ್ಳೇದಾಗ್ತದೆ. ನೀವು ವರ್ಷ ಶರಣಪ್ಪ ನೋಡಿದ್ದೀರಿ, ಅಪ್ಪ ಶರಣಪ್ಪ ಈ ನಾಡಿಗೆ ಸುಭಿಕ್ಷವಾಗಿ ಮಳೆ ಚೆನ್ನಾಗಿ ಕೊಡಲಿ, ಒಳ್ಳೇದು ಮಾಡಲಿ, ಎಲ್ಲವನ್ನು ಕೊಡಲಿ. ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಸಮಯ ಪ್ರಜ್ಞೆ ಇಲ್ಲದೆ ಏನು ಮಾಡಕ್ಕೆ ಆಗೋದಿಲ್ಲ. ಅದಕ್ಕೆ ಆಗಲ್ಲ ನಮ್ಮ ಪ್ರವಚನಕಾರ ಹೇಳಿದ್ರು, ಸಂಗೀತ ಉದ್ದೇಶ ಹೇಳಿದ್ರು, ಸಾರಂಗ ರಾಗ ಹೇಳಿದ್ರು, 28 ರಾಗ ವಿಷಯ ಹೇಳಿದ್ರು. ಅದಕ್ಕೆ ಅದು ಸಂಗೀತ, the music the heart of humanism. ಅದೊಂದು ಮಾನವ ಮೇಲೆ ಸಂಗೀತ ಅಂದ್ರೆ ಅದು ಸಂಗೀತ ಎಲ್ಲರಿಗೂ ಬರಂಗಿಲ್ಲ. ಗವ ಚಂದ ಹಾಡ್ತೀರಿ, ಎಷ್ಟು ಚಲೋ ಹಾಡ್ತೀರಿ ನೀವು. ನಮ್ಮ ಶಾಸ್ತ್ರೀಯ ಭಾಳ ಚಂದ ಹಾಡ್ತಾರೆ, ನಮ್ಮ ತಬಲಾದ ಕೈ ಎಷ್ಟು ಚಂದ ಐತಿ, ಎಷ್ಟು ಚಲೋ ಐತದು. ಅದಕ್ಕೆ ಸಂಗೀತ ಶಿಷ್ಯರಿಗೆ ಐತಿ, ಪಶುರಿಗೆ ಐತಿ, ಅಲ್ಲ ಮನುಷ್ಯರಿಗೆ ಕಲ್ಪನೆ ಆಗ ಸಂಗೀತ. ಹಾವಿನಂತ ವಿಷಜಂತು, ಆನೆಗಂತ ನಾನಿ ಸಂಗೀತಕ್ಕೆ ಮಾರು ಹೋಗುತ್ತ ಅಂತ ಶಕ್ತಿ ಸಂಗೀತಕ್ಕೆ. ಅದಕ್ಕೆ ನೋಡು, ಚೆನ್ನಾಗಿ ಹಾಡೋರು ಬಂದ್ರ, ಚೆನ್ನಾಗಿ ಬಾರ್ಸೋರು ಬಂದ್ರ, ಚೆನ್ನಾಗಿ ಹೇಳೋರು ಬಂದ್ರ, ಅದಕ್ಕೆ ಕೇಳಿ ಸುಮ್ಮನೆ ಕೇಳಿ ಸಾಕು. ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಮತ್ತೆ ಲೋಕದೊಳಗೆ ಮತ್ತೆ ಭಕ್ತನುಂಟೆ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಮತ್ತೆ ಲೋಕದೊಳಗೆ ಮತ್ತೆ ಭಕ್ತನುಂಟೆ, ನಾನೊಬ್ಬನೇ ಭಕ್ತ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಅನೇಕ ಅನೇಕ ಹಾಡು. ಸಂಗೀತ ಮುಕ್ತನ ಮಾಡುತ್ತೆ, ಸಂಗೀತ ಆರೋಗ್ಯ ಹೆಚ್ಚು ಮಾಡುತ್ತೆ, ಸಂಗೀತ ಆಯುಷ್ಯ ಹೆಚ್ಚು ಮಾಡುತ್ತೆ. ದಿವಸ ಹಾಡು ಕೇಳಿ ಚಲೋ ಹಾಡೋದು ಕಲಿಸಿದ್ರೆ ಏನು ಭಾಳ ದೊಡ್ಡ ಜಡ್ಡು ಬರುತ್ತೆ ನಮ್ಗೆ. ಹುಬ್ಬಳ್ಳಿಗೆ ಹೋದ, ಗದಗ ಹೋದ, ಬೆಂಗಳೂರಿಗೆ ಹೋದ, ಎಲ್ಲ ಕಡೆ ಹೋದ, ಏನು ಜಡ್ಡು ಆರಾಮ ಅಂತಂದ್ರೆ ಒಳ್ಳೆ ಉತ್ತರ ಚಲೋ ಇದ್ದ ಗಾಯಕ ಕರೆಸಿ ಈ ಸಂಗೀತ ಕೇಳ್ಬಿಟ್ರೆ ನಿಮ್ ಜಡ್ಡು ಹೋಗ್ಬಿಡುತ್ತ. ಅಂತ ಶಕ್ತಿ ಸಂಗೀತ ಐತಿ. ಸಂಗೀತ ಕೇಳ್ಬೇಕು, ಕೇಳ್ಬೇಕು ಸಂಗೀತನ, ಅದ್ಭುತ ಶಕ್ತಿ ಐತಿ. ಒಬ್ಬ ಸಂಗೀತ ಮಾಸ್ತರ್ ಇದ್ದ, ಸಂಗೀತ ಭಾಳ ಅವನಿಗೆ, ಭಾಳ ಹುಚ್ಚು ಅವನಿಗೆ. ಎಲ್ಲ ಹುಡುಗರು ರಾಗ ಕೇಳ್ಬೇಕು ಅವನಿಗೆ, ಅಷ್ಟು ಸಂಗೀತ ಹುಚ್ಚು.
ಆ ಮಾಸ್ತರ್ ಸಂಗೀತ ಮಾಸ್ತರ್ ಸಾಲಿಗೆ ಬರ್ತಿದ್ದ, ಸಾಲ ಬರೀ ಹೇಳ್ತಿದ್ದ. ಅವನ ಮನೆಗೆ ಒಬ್ಬವ ಸಂಗೀತ ಕಲ್ತ್ಕೊಂಡು ಅಲ್ಲೇ ಇದ್ದ. ಮುಗ್ಧ ಭಕ್ತವ, ವೆರಿ ಇನ್ನೋಸೆಂಟ್, ಮುಗ್ಧಿದ್ದ, ಸಂಗೀತ ಕಲ್ತ್ಕೊಂಡು ಅಲ್ಲೇ ಇದ್ದ ಮನೆಗೆ. ಏನ್ ಮಾಡಿದ ಮಾಸ್ತರು, ಆಗ ದೂರ ಮನೆ ಕಟ್ಟಿದ್ದು ಊರು ಬಿಟ್ಟು. ಅಕಸ್ಮಾತ್ ಮಾಸ್ತರ್ ಮನೆಗೆ ಬೆಂಕಿ ಇತ್ತಪ್ಪ. ಮುಗ್ಧಿದ್ದವ. ಮತ್ ಮಾಸ್ತರ್ ಹೇಳಿದ್ರಲ್ಲ, ನನಗೆ ಏನಾರು ಕೇಳ್ಬೇಕಂದ್ರೆ ರಾಗವಾಗಿ ಕೇಳಬೇಕು ಅಂತ ಹೇಳಿದ್ರು ಮಾಸ್ತರ್, ಸಂಗೀತ ಮಾಸ್ತರ್. ಹೋಗು, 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 ಮನೆಗೆ ದೂರ ಹೋಗಿ ಕಳಿಸಿದ್ರ, ಮನೆ ಬೆಂಕಿ ಹತ್ತೈತಿ, ಓಡಿ ಬಂದವ, ಹೇಳ್ಬೇಕಂತ. ಹಂಗ ಏನ್ ಮಾಸ್ತರ್ ಬೈತಾರಂತ, ಹೊಡಿತಾರಂತ. ಮನೆ ಬೆಂಕಿ ಹತ್ತೈತಿ, ಹಂಗ ಏನ್ ಬೈತಾರಂತ, ರಾಗ ಹೇಳ್ಬೇಕಂತ ಚಂದ ಮಾಡಿದವ. ಆ, ಆ, ಗುರುಗಳೇ, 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 ಆ, ಅವನ, ಆ, ಗುರುಗಳೇ, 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 ಅಮನ, ಆ, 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 ಗುರುಗಳೇ, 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 ನಿಮ್ಮ ಮನೆಗೆ, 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 ಮುಂದೇನು ಹೇಳಬಲ್ಲ. ಅದು ಮನೆ ಬೆಂಕಿ ಹತ್ತಿದ್ದು ಹಾಡಕತ್ತಿದ್ದೆ ನಾನು. ಗುರುಗಳೇ, ಗುರುಗಳೇ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ. ಆ, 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 ಗುರುಗಳೇ, ಗುರುಗಳೇ, ಆ ಆ ಆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ಆ ಆ, ಆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ಆ ಆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ಮುಂದೇನು ಹೇಳಬಲ್ಲ ನಿಮ್ಮ ಮನೆಗೆ ದರನ ಆ ಆ ಆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ ದರನ ಎಷ್ಟೊತ್ತಾಗ ಅಲ್ಲಿ ಮನೆ ಬೆಂಕಿ ಹತ್ತೈತ. ನಿಮ್ಮ ಮನೆಗೆ ಎಷ್ಟೊತ್ತಾಗ ಅಲ್ಲಿ ಮನೆ ಏನಾಗಿರ್ಬೇಕಂತಲ್ಲಿ. ಹಾಡ್ದ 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 ಹಾಡ್ದ, ತಾಸು ಗಟ್ಟಲೆ ಹಾಡ್ದವ. ಹಾಡ್ಕೊಂತ ಹಾಡ್ಕೊಂತ ಹಾಡ್, ಗುರುಗಳೇ ನಿಮ್ಮ ಮನೆಗೆ, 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 ಆ ದ ನ ನ ನ ನ ನ ನ. ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ. ಆ ಮತ್ತೆ ಕರ್ಕೊಂಡು ಮಾಸ್ತರ, ಲೇ ಮಂಗ್ಯದ ಮಗನ, ಮನೆ ಬೆಂಕಿ ಹತ್ತ ಹಾಡುತ್ತೆ ಏನಂತಂದ. ಅಲ್ಲ, ಮನೆ ಬೆಂಕಿ ಹತ್ತಾಗಂತ ಹಾಡುತ್ತೆ ಏನು? ತಪ್ಪಾದ ಗುರುಗಳ, ಹಿಂಗೆ ಮಾಡ್ಲಕ್ ಮಗನ, ಹಿಂಗೆ ಮಾಡ್ಕೊಡ್ಬೇಕು ಮಗನ ಅಂದ. ಗುರುಗಳು ತಪ್ಪಾದ, ಇನ್ನೊಮ್ಮೆ ಹಾಗೆ ಮಾಡ್ತೀನಿ ಅಂದ, ಹಾಗೆ ಮಾಡ್ತೀನಿ ಅಂದ. ಆ ಸಂಗೀತ ಮಾಸ್ತರ್ಗ ಒಂಬತ್ತು ಬರೀ ಹೆಣ್ಣಿದ್ವು, ಒಂಬತ್ತು ಹೆಣ್ಣಿದ್ವು, 10 ಗಂಡು ಹುಟ್ಟವ್ರಿಗೆ. ಯಾರಿಗೆ? ಸಂಗೀತ ಮಾಸ್ತರ್ಗೆ. ಒಂಬತ್ತು ಹೆಣ್ಣಿದ್ವ, 10 ಗಂಡು ಹುಟ್ಟಿದವಾಗ. ನಮ್ಮ ಮನೆಗೆ ನಾನು ಹಿಂಗೆ ಮಾಡ್ಕೊಪ್ಪ ಅಂದೆ ಮಾಸ್ತರ. ಮತ್ತೆ ಮುಗ್ದಿದ್ವು ನಮ್ಗೆ. ಏನು ಮಾಡ್ಕೊಂಡು ಮಾಡ್ಕೊಂಡು, ಏನು ಏನು ಏನು, ನಿಮ್ಮ ಗಂಡು ಹುಟ್ಟಿದ್ದು, ನಿಮ್ಮ ಗಂಡು ಹುಟ್ಟಿದ್ದು, ನಿಮ್ಮ ಗಂಡು ಹುಟ್ಟಿದ್ದು. ಎಂತ ಕುಡಿಯೋ ಪುಣ್ಯಾತ್ಮ ನಮಗ, ನಮ್ಗೆ ಎಂತ ಕುಡಿಯಪ್ಪ, ನಮ್ಮ ಮನೆಯಾಗ ಏನು ಕುಟ್ಬಿಟ್ಟಪ್ಪ ನಮಗಂದು.
ಅಂದ್ರೆ 9 ಹೆಣ್ಮ ಒಂದು ಗಂಡು ಹೊಡೆ ತನಕ ಒಂದು ಬಂಡಿ ತಗೋಬೇಕಪ್ಪ, ಒಂದು ಟ್ಯಾಕಿ ನೀರು ತಗೋಬೇಕು, ಒಂದು ಕುಂಟಲ್ ಪೇಡೆ ಹಂಚ್ಕೊಂಡು ಬರ್ಬೇಕು ಮಗನ. ಗುರು ತಪ್ಪಾದ್ರೆ ಇದು ಮಗ ಮಾಡ್ತಾನಂದ, ತಪ್ಪಾದ್ರೆ ಇದು ಮಗ ಮಾಡ್ತಾನಂದ. ಆತ್ ಹೋದ 6 ತಿಂಗಳು ಹೋದ. ಮಾಸ್ತರ್ ತಾಯಿ 90 ವರ್ಷ ಮುದುಕಿ ಒಟಕ್ಕಂತ ಒಟಕ್ಕಂತ ಮಾಸ್ತರ್ ತಾಯಿ. ನಮ್ಮ ಮನೆಗೆ ಏನಾದ್ರೆ ಏನು ಹೇಳಿದ್ದ, ಒಂದು ಬಡ್ಡಿ ತಗೊಂಡು ಟಾಕಿ ನೀರು ತಗೊಂಡು ತಂದು ಹೇಳ್ತಾನೆ. ಈ ಮುದುಕಿ ಒಟಕ್ಕಂತಲ್ಲ, ಮಗ ಒಂದು ಬಂಡಿ ತಗೊಂಡ, ಒಂದು ಕುಂಟಲ್ ಬೆಳೆ ತಗೊಂಡ, ಟಾಕಿ ಬಂಡಿ ಹಂಚ್ಕೊಂಡು ಬಂದಿದ್ದ. ಸಾರ್ ಬಿಟ್ಟಿದ್ದು ಮಾಸ್ತರ್ ನನಗೆ ಹೊಂಟದ್ದು. ಮತ್ತೆ ಯಾರು ನಮ್ಮ ಸಂತೋಷ ಮಾಡೋ ಸಮಾರಂಭ, ನಿಮ್ಮ ಸತ್ತ, ನಿಮ್ಮ ಸತ್ತ ಅಂತೇಳಿ. ಹೊತ್ತಿಗೊದಗದ ಮಾತು 10,000 ವ್ಯರ್ಥ, ಹೊತ್ತಿಗೊದಗದ ಮಾತು 10,000 ವ್ಯರ್ಥ. ಕತ್ತೆ ಕೂಗಿದರೆ ಫಲ ಉಂಟು, ಬರಿ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ, ಸರ್ವಜ್ಞ. ಈಗ ಸಮಯ ಬೇಕು ನಮ್ಗ. ಪುರಾಣ ಹಚ್ತೀವಿ, ಜಾತ್ರೆ ಮಾಡ್ತೀವಿ. ಇವಾಗ ಏನ್ ಬೇಕು ನಮ್ಗ? ಏನ್ ಕೇಳ್ಬೇಕು, ಏನ್ ಕೇಳ್ಬಾರ್ದು, ಇದು ಬಹಳ ಮುಖ್ಯ, ಇದು ಬಹಳ ಮುಖ್ಯ. ಜಾತ್ರೆ ಮಾಡ್ತೀವಿ, ನಾಳೆ ಅದೇ ರಥೋತ್ಸವ, ನಾಳೆ ಸಾಮೂಹಿಕ ಮದುವೆ, ಯಾರು ಏನ್ ಕೆಲಸ ಬರ್ತಾ ಎಲ್ಲ ನಿಮ್ ಜವಾಬ್ದಾರಿ ತಗೋಬೇಕು. ನಾಳೆ ಎಷ್ಟೋ 20 ಊರು ಮಂದಿ ಬರ್ತ, ನಾಳೆ 20 ಮದುವೆ ಐತಿ, ಎಷ್ಟು ಬಹಳ ಕಡೆ ಬರ್ತಾ.
ಏ ಹೇಳ.
ಏಯ್, ನಾಳೆ ದಿವಸ ಬಹಳ ಊರಿಂದ ಬಹಳ ಮಂದಿ ಬೀಗರು ಬರ್ತಾರೆ. ಯಾರು ಮನೆ ನೀರು ಕೇಳ್ತಾರೆ, ಪ್ರಸಾದ ಅಂತೂ ಸಾಕಷ್ಟು ಐತಿ ಇಲ್ಲೇ. ನಾಳೆ ಬಂದಂತ ಜನಗಳು, ನಾ ಕುದುರೆ ದೇವರು 20 ನಿಮಿಷ ಪುರಾಣ ಕೇಳಿ ದಿವಸ ದಾಸೋಹ ಮಾಡಿರಿ. ನಾನು ಪಾಸನ ಫಸ್ಟ್ ನಾಳೆ ಐತಿ ನಿಮ್ದು ರಿಸಲ್ಟ್ ನಾಳೆ ಐತಿ. ಬಂದಂತ ಜನಕ್ಕೆ ಏನು ಕುದುರೆ ಏನು ಪ್ರಸಾದ, ಏನ್ ನೀರು ವ್ಯವಸ್ಥೆ, ಏನ್ ವ್ಯವಸ್ಥೆ, ಏನು ತಗೊಂಡು ಕೊಂಡಾಡ್ಕೊಂಡು ಹೋದ್ರೆ ಗೆದ್ರಿ ಊರ ಮೇಲೆ ಚೆನ್ನಾಗಿ. ಏನು ಮಾರ ಹೋಗಿದ್ದು ಊರಿಗೆ ಸರಿಯಾಗಿ ನೀರು ಕುಡಿಲ್ಲ, ಪ್ರಸಾದ ಇಲ್ಲ ಅಂತ ಅನ್ಕೊಂತ ಹೋದ್ರೆ ಮತ್ತೆ ಊರಿಗೆ ಪೀಡೆ ಹತ್ತತ್ತ. ಅದಕ್ಕೆ ನಾ ಕಾಯ ವಾಚ ಮನಸ ಸೇವೆ ನಾಳೆ. ಅದಕ್ಕೆ ಜಾತಿ ಜಾತಿ ಮತ್ತು ಪುರುಷ ಜ್ಞಾನ ಪುರುಷರು. ನಮ್ಮ ಊರ ಜಾತಿ ಇಲ್ಲ, ಜಗತ್ತು ಭಾವೈಕ್ಯದಂತ ಊರು ಯಾವ್ದು ಐತಂದ್ರೆ ಅದು ಕುದುರೆ ಒಂದ, ಮತ್ತೆ ಬೇರೆ ಊರು ಇಲ್ಲ ಇಲ್ಲ. ಅದಕ್ಕೆ ಅದು ದೃಷ್ಟಿಯಿಂದ 108 ಸಮಾಜ, ಎಲ್ಲ ಸಮಾಜ ನಮ್ಮ, ಎಲ್ಲ ನಮ್ಮವರ. ಬಸವಣ್ಣ ಹೇಳಿದಾಗ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಏನ್ ಅಂತ ಹೇಳಿದಾಗ ನಾಳೆ ದಿವಸ ಎಲ್ಲ ಸೇರ್ಕೊಂಡು ಬಂದಂತ ಅತಿಥಿಗಳಿಗೆ ಅಭ್ಯಾಸಗಳಿಗೆ ಸರಿ ವ್ಯವಸ್ಥೆ ಮಾಡಿಬಿಟ್ರಿ. ನೀವೇನ್ ಸಂಕಟ ಮಾಡ್ತೀರಿ? ಶರಣ ಕೊಡ್ತಾನೆ, ಎಲ್ಲ ಕೊಡ್ತಾನ, ಮಾಂತೇಶ್ ಎಲ್ಲ ಕೊಡ್ತಾನ. ಅದಕ್ಕೆ ಅದ್ರ ದೃಷ್ಟಿಯಿಂದ ಇವರು ಕಾಯ್ಪಲ್ಲೆ ಹಚ್ಚಕತ್ತೆ ಹೆಣ್ಮಕ್ಳೆಲ್ಲ ನಾಯಿನ ಕಾರ್ಯಕ್ರಮಕ್ಕೆ ಅವ್ರು ತಮ್ಮ ಲೋಕದಾಗ ಅದಾರ, ತಮ್ಮ ಲೋಕದಾಗ ಅದಾರ. ಅದಕ್ಕೆ ಇವತ್ತು ನಮ್ಮ ಜಗತ್ತಿನೊಳಗೆ ಎಲ್ಲೆಲ್ಲಿ ಹೇಗೆ ಇದು ಎಂತ ಇದು ಬಂದು ಮೋಕ್ಷದಾಗ ಅಂತ. ಅದಕ್ಕೆ ಅದರ ದೃಷ್ಟಿಯಿಂದ ನಮ್ಮ ತಾಯಂದಿರು, ನಮ್ಮ ಹೆಣ್ಮಕ್ಳು, ನಮ್ಮ ಹಿರಿಯರು ಎಲ್ಲರೂ ಬಹಳ ಭಕ್ತಿ ಸೇವೆ ಮಾಡಕತ್ತಾರ. ಆ ಕಡೆ ಪ್ರಸಾದ ಮಾಡಕತ್ತಾರ, ಈ ಕಡೆ ಜ್ಯೋತಿ ಕೇಳಕತ್ತಾರ, ಹೊರಗೆ ವ್ಯವಸ್ಥೆ ಮಾಡಕತ್ತಾರ. ಅದಕ್ಕೆ ನಾಳೆ ದಿವಸ ಮಹಾರಥೋತ್ಸವ.
ಮಹಾರಥೋತ್ಸವ. ಆ ರಥೋತ್ಸವ ಎಲ್ಲ ಕಾರ್ಯವಾಚನ ಸೇವೆ ಸಲ್ಲಿಸ್ಬೇಕು. ಜಾತ್ರೆ ಅಂದ್ರೆ ನಾವು ಹುಟ್ಟಿದ ಹುಟ್ಟಂದ್ರೆ ಜಾತ್ರೆ, ನಮ್ಮ ಹುಟ್ಟಿದ ಹುಟ್ಟಂದ್ರೆ ಜಾತ್ರೆ. ಎದಕ್ಕೆ ಹುಟ್ಟಿದ್ವಿ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಇದ್ರ ಬಗ್ಗೆ ವಿಚಾರ ಮಾಡಿ ಜಾತ್ರೆ. ಅದಕ್ಕೆ ಹಾಗೆ ಜಾತ್ರೆ ಮಾಡಿದ್ವಿ, ತೇರ್ ಕಟ್ಟಿದ್ವಿ, ಪ್ರಸಾದ ಮಾಡಿದ್ವಿ, ಜಿಲೇಬಿ ತಿಂದ್ವಿ, ಮಾಂಜಿ ಉಂಡ್ವಿ, ಮುದ್ದೆ ತಿಂದ್ವಿ, ಮುದ್ದೆ ಹೋದ್ವಿ. ಇಷ್ಟಕ್ಕೆ ಜಾತ್ರೆ ಅಲ್ಲ. ಜಾತ್ರೆ ಇದಲ್ಲ, ನಮ್ಮ ಹುಟ್ಟಿದ ಹುಟ್ಟದಲ್ಲಿ ಜಾತ್ರೆ. ಎದಕ್ಕೆ ಹುಟ್ಟಿದ್ವಿ, ಏನ್ ಮಾಡ್ಬೇಕು, ಏನ್ ಇದು ಜಾತ್ರೆ. ಅದಕ್ಕೆ ಎಲ್ಲಾರು ಜಾತ್ರೆ ಐತಿ. ಆ ಜಾತ್ರೆ ಮಾಡಿದಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಏನ್ ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ಜಾತ್ರೆ ಮಹತ್ವ. ಅದಕ್ಕೆ ಬಸವಣ್ಣ ಹೇಳಿದಾಗ ಇಲ್ಲಿ ಸಲ್ಲವರು ಅಲ್ಲಿ ಸಲ್ಲವರಯ್ಯ, ಇದು ಹೌದಾಗ್ಬೇಕು, ನಾಡಿಗೆ ಜನರಿಗೆ ಹೌದಾಗ್ಬೇಕು. ಅಂದ್ರೆ ದೇವ್ರು ಬಂದಂತ ವ್ಯಕ್ತಿ. ಇಲ್ಲಿ ಬೇಡ ಆಗಿದ್ವಿ, ಆ ದೇವ್ರು ಬಂದಂತ ವ್ಯಕ್ತಿ. ಅದಕ್ಕೆ ಅದರಿಂದ ಸಮೀಪ ಆಗೈತಿ, ಗದ್ದ ಮಾಡಕತ್ತಾರ ಅವ್ರು ನಮ್ಗೆ.